ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏ ದೀರ್ಘ ಸ್ವರ ಚಿಹ್ನೆ ಸಾಧನ ಪದಗಳು. ಮೊದಲನೇದಾಗಿ ರೇಖೆ, ಕೇಳು, ಬೇಡು, ಸೇವೆ, ದೇವತೆ, ದೇಶ, ವೇಷ, ಜೇನು, ಬೇಡಿಕೆ, ವೇದ, ಕೇಡು, ವಿಶೇಷಣ, ಮೇಲೆ. ಸಿಡಿದೇಳು, ದೇಹ, ದೇವಿ, ದೇಗುಲ, ಆದೇಶ, ನೇತ್ರ, ಮೇಜು, ಬೇಸಾಯ, ವೇಳೆ, ನೇತಾರ, ಚೇಳು, ಬೇಟೆಗಾರ, ಚೇತನ, ನೇಸರ, ಹೇರಳ, ವಿಶೇಷ, ಕುಬೇರ, ಮೇಕೆ, ವಿವೇಕ, ಹೇಡಿ, ಸ್ನೇಹ, ತೇಜ, ಬೇಸರಿಕೆ, ರೇಗಿಸು, ಮೇಘ, ಶೇಖರಣೆ. ಇವಿಷ್ಟು ಏ ಸ್ವರ ಚಿಹ್ನೆ ಸಾಧನ ಪದ ಪದಗಳು, ದೀರ್ಘ ಸ್ವರ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.